ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಅರ್ಧ ಕೆ ಜಿ ಆಗೋಷ್ಟು ಗೆಣಸು ತೊಗೊಂಡಿದ್ದೀನಿ. ತೊಗೊಂಡು ಎರಡು ಬೇರೆ ಮೂರು ಬೇರೆ ತೊಳೆದ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬೇಯಲಿಕ್ಕೆ ಅಷ್ಟು ನೀರು ಹಾಕಿ ಇಟ್ಕೊಂಡಿದ್ದೀನಿ. ನೀವು ಹಿಂಗಾದರೂ ಬೇಯಿಸ್ಕೋಬೋದು, ಹೈವೇಲ್ಲೇ ಆದರೂ ಮೇಲೊಂದು ಸಾನ್ಗಿಟ್ಟು ನೀರಿಟ್ಟು ಬೇಯಿಸ್ಕೋಬೋದು, ಹಂಗಾದರೂ ಬೇಯಿಸ್ಕೋಬೋದು, ಅದು ಆದರೂ ಈಜಿ ಆಗ್ತದೆ. ನಾ ಹೀಗೇನೆ ಕುಕ್ಕರಲ್ಲಿ ಒಂದು ವಿಸಿಲ್ ಎರಡು ವಿಸಿಲ್ ತೆಗಿತೀನಿ. ಇದನ್ನ ಬೇಯಿಸ್ಕೊಂಡು ಯಾವ ಥರ ಗಾರ್ಗಿ ಮಾಡೋದಂತ ನೋಡೋದು ತೋರಿಸ್ತಾ ಇದ್ದೀನಿ. ಗೆಣಸಿನ ಗಾರ್ಗಿ ಮಾಡಿ ತೋರಿಸ್ತಾ ಇದ್ದೀನಿ ನಾನಿವತ್ತು. ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ, ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಎರಡು ಸಿಟಿ ಆದರೆ ಸಾಕಾಗ್ತದೆ, ಎರಡು ಸಿಟಿ ಬರಲಿ ಅದು. ಈಗ ಇಲ್ಲಿ ನೋಡಿರಿ, ಎರಡು ಸಿಟಿ ಆದಮೇಲೆ ಬೇಯಿಸಿ ತೊಗೊಂಡಿದ್ದೀನಿ. ಎರಡು ಸಿಟಿ ಆದಮೇಲೆ ಇಷ್ಟು ಬಿರ್ಸಾಗೇ ಇರಬೇಕು. ಎರಡು ಸಿಟಿ ಮಾಡಿಕೊಂಡ್ರು ಇಷ್ಟು ಬಿರ್ಸಾಗಿದೆ. ಇದನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ತುರಿದು ಬಿಟ್ಟು ತೊಗೊಳ್ಬೇಕು. ಸಣ್ಣಗೆ ಮ್ಯಾಶ್ ಮಾಡಿ ತೊಗೊಳಕ್ಕಿಂತ ತುರಿದು ಬಿಟ್ಟು ತೊಗೊಂಡ್ರೆ ಎಲ್ಲಿ ಗಂಟುಗಳು ಉಳಿಯಂಗಿಲ್ಲ ನಮ್ಗೆ. ಆ ಥರ ತುರಿದು ಬಿಟ್ಟು ತೊಗೊ ತೊಗೊಳ್ಳುವ. ಇದನ್ನು ತುರುಮಣಿ ತೊಗೊಂಡಿದ್ದೀನಿ. ಇಲ್ಲಿ ತುರುಮಣಿಲೇ ತುರಿದು ತೊಗೋಬೇಕು, ಹಾಗೇನ ತೊಗೊಳ್ಬೇಡಿ. ಹೀಗೆ ಮ್ಯಾಶ್ ಮಾಡಿ ತೊಗೊಂಡ್ರೆ ಗಂಟು ಗಂಟು ಆಗ್ತದೆ, ಅದು ಸರಿಕಟ್ಟು ಆಗೋದಿಲ್ಲ ಗಾರ್ಗಿ. ನೋಡಿ, ಎಲ್ಲವನ್ನು ತುರಿತೀನಿ ಇದೇ ಥರ. ನೋಡಿರಿ, ಎಲ್ಲ ತುರಿದು ತೊಗೊಂಡಿದ್ದೀನಿ. ಆದಷ್ಟು ಬಿರುಸಾಗೆ ಬೇಯಿಸ್ಕೊಳ್ಳಿ. ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಗಾರ್ಗಿ ಚೆನ್ನಾಗಿ ಬರೋಂಗಿಲ್ಲ. ಇದರಲ್ಲೇ ಎರಡು ಕಪ್ಪಷ್ಟು ಆಗ್ತದೆ. ಇದರಲ್ಲೇ ಒಂದು ಕಪ್ಪು ಆಗ್ತದೆ, ಒಂದು ಒಂದೂವರೆ ಕಪ್ ಆಗ್ತದೆ. ಇದು ಅಳತೆ ಮಾಡಿ ಹಾಕ್ಕೊಂಡ್ರೆ ನಾ ಫುಲ್ ಹಾಕ್ಕೊಂಡಿದ್ದೀನಿ, ಒಂದು ಒಂದೂವರೆ ಕಪ್ ಆಗ್ತದೆ. ಇದರಲ್ಲೇ ಒಂದು ಕಪ್ ಬೆಲ್ಲ ಹಾಕಿದರೆ ಸಾಕಾಗ್ತದೆ. ಇದರಲ್ಲೇ ಒಂದು ಕಪ್ ಬೆಲ್ಲ ಹಾಕುವ. ದಪ್ಪ ತಳದ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದರಲ್ಲಿ ಗೆಣಸು ಮತ್ತು ಬೆಲ್ಲ ಒಟ್ಟಿಗೆ ಹಾಕ್ಕೊಳ್ಬೇಕು. ಒಟ್ಟಿಗೆ ಹಾಕ್ಕೊಂಡು ಉರಿಯನ್ನು ಮೀಡಿಯಮ್ ಫ್ಲೇಮು ಇಟ್ಕೊಂಡು ಕೈ ಬಿಡ್ತಾ ಕೈ ಆಡಿಸ್ತಾ ಹೋಗಬೇಕು. ಗಟ್ಟಿಯಾಗಿ ಬರ್ತದೆ ಅದು ಹೂರ್ಣ ಥರ. ಅಲ್ಲಿವರೆಗೆ ಕೈ ಆಡಿಸ್ಬೇಕು ನಾವು. ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಒಂದು ಲೋಟ ಬೆಲ್ಲ, ಒಂದೂವರೆ ಕಪ್ಪು ಗೆಣಸು ಸಮವಾಗಿರ್ತದೆ. ಆನ್ ಮಾಡಿಕೊಂಡು ಒಲೆ ಮೇಲೆ ಇಟ್ಟಿದ್ದೀನಿ ಪಾತ್ರೆನ. ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು, ಯಾಕಂದರೆ ಅದು ಗೆಣಸು ಇರೋ ಕಾರಣ ತಳ ಹಿಡಿತೈತೆ ಅದು. ನೀವು ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಉರಿಯನ್ನು ಮಧ್ಯಮ ಉರಿ ಇಟ್ಕೊಳ್ಳಿ, ಇಲ್ಲ ಸಣ್ಣ ಉರಿ ಇಟ್ಕೊಳ್ಳಿ. ತಳ ಹಿಡ್ದೇ ಬಿಡ್ತೈತೆ ಅದು. ಯಾಕಂದ್ರೆ ಗೆಣಸಲ್ಲ, ಅದು ಹಿಟ್ಟಿಟ್ಟಿರ್ತದೆ, ಹತ್ತೇ ಬಿಡ್ತೈತೆ. ಬೆಲ್ಲ ಅದು ಸೇರಿ ಕರಗಿ ಹೂರ್ಣದ ಅದಕ್ಕೆ ಬರಬೇಕು. ಅಲ್ಲಿವರೆಗೆ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿರಿ, ಈಗ ನೀರು ನೀರಾಗಿ ಕುದಿಯಕತ್ತೈತಿ. ಬೆಲ್ಲ ಇನ್ನೂ ಕರಗಿಲ್ಲ, ಎಲ್ಲ ಕಂಪ್ಲೀಟ್ ಕರಗಬೇಕು. ಕರಗಿ ಒಂದು ಹೂರ್ಣದ ಹದಕ್ಕೆ ಬರಬೇಕದು. ಅಲ್ಲಿವರೆಗೆ ನಾವು ಬೇಯಿಸ್ತಾನೆ ಇರ್ಬೇಕು, ಸಣ್ಣ ಉರಿ ಇಟ್ಟು ಕೈಯಾಡಿಸ್ತಾ. ನೋಡಿರಿ, ತಳ ಬಿಟ್ಟು ಬರ್ತಾಯಿದೆ. ಇಲ್ಲಿ ತನಕ ಬೇಯಿಸ್ಕೊಂಡಿದ್ದೀನಿ. ಈಗ ಇಷ್ಟಾದರೆ ಸಾಕಿದು. ಜಾಸ್ತಿ ಇದಕ್ಕಿಂತ ಜಾಸ್ತಿ ಬೇಯಿಸ್ಕೊಳಿಕ್ಕೆ ಹೋಗಬೇಡಿ, ಜಾಸ್ತಿ ಗಟ್ಟಿಯಾಗಿಬಿಡ್ತೈತೆ. ಮತ್ತು ಹಲ್ವಾದು ಅಂತ ಅದು ಒಂಥರ ಜಿಬಿಟ್ ಜಿಬಿಟಾಗಿ ಕಟ್ ಕಲ್ಲಾಗಿಬಿಡ್ತೈತಿ. ಇಷ್ಟಾದರೆ ಸಾಕು. ಈಗ ತಳಗಿಳಿಸ್ಬಿಡುವ, ಗ್ಯಾಸ್ ಆಫ್ ಮಾಡಿ. ಈ ಹದ ಬರೋದು ತುಂಬ ಇಂಪಾರ್ಟೆಂಟು. ಈ ಕಡೆ ಕಮ್ ಇಲ್ಲಿ ಈ ಹದ ಬರುವಾಗ ಸ್ವಲ್ಪ ಗಮನ ಇಟ್ಟು ಇದನ್ನು ಮಾಡ್ಬೇಕು ನೀವು. ನೋಡಿ, ಏನೂ ಆಗಲಿಲ್ಲ, ಎಲ್ಲಿ ತಳ ಹಿಡಿಲಿಲ್ಲ, ಏನೂ ಆಗಲಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹಲ್ವ ಥರ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ತಳಗಿಳಿಸ್ಬಿಡು. ನೋಡಿರಿ, ಇನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾಗಲಿ ಬಿಟ್ಟ ಮೇಲೆ ಸ್ವಲ್ಪ ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೋಟ, ಸಣ್ಣ ಲೋಟಲ್ಲಿ ಅರ್ಧ ಲೋಟದಷ್ಟು ಗೋಧಿ ಹಿಟ್ಟು, ಒಂದು ಲೋಟ ತೊಗೊಂಡಿದ್ದೀನಿ, ಅರ್ಧ ಲೋಟ ಹೋಗ್ತದೆ ಅಷ್ಟೇ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತ ಮಿಕ್ಸ್ ಮಾಡಬೇಕು ಗಾರ್ಗಿ ಅದಕ್ಕೆ ಬರೋ ತನಕ. ಜಾಸ್ತಿ ಒಮ್ಮೆಗೆ ಹಾಕ್ಕೊಳಿಕ್ಕೆ ಹೋಗಬೇಡಿ, ಒಂದೇ ಸಲ ಹಾಕಿಬಿಟ್ರೆ ಮತ್ತೆ ಅದು ಗಟ್ಟಿಯಾಗಿ ಹಿಟ್ಟಿಟ್ಟಾಗಿಬಿಡ್ತೈತಿ. ಸಲ ಹಾಕಿದ್ದು ನೋಡಿರಿ, ಇನ್ನೊಂದು ಸಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ ಅರ್ಧ ಲೋಟ ಹಾಕಿದ್ದೀನಿ. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕೀಗ.
ಕೈಗೆ ಮುಟ್ಟಿ ನೋಡಿದರೆ ಅಂಟಬಾರ್ದು. ಒಂದು ಗಾರ್ಗಿ ಉಂಡೆ ಕಟ್ಟಿದರೆ ಹದವಾಗಿ ಉಂಡೆ ಆಗಬೇಕು, ಆ ಥರ ಬರಬೇಕು ಅದು ಹಿಟ್ಟು. ಅಲ್ಲಿವರೆಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಹದ ಕರೆಕ್ಟಾಗಿದೆ. ಸ್ವಲ್ಪ ತಣ್ಣಗೆ, ಜಾಸ್ತಿ ತಣ್ಣಗಾಗಬಾರ್ದು, ಜಾಸ್ತಿ ಬಿಸಿನೂ ಇರಬಾರ್ದು, ಕೈ ಮುಟ್ಲಿಕ್ಕೆ ಬರಬೇಕು. ಆ ಥರ ಇರುವಾಗಲೇ ನೀವು ಗೋಧಿ ಹಿಟ್ಟು ಹಾಕ್ಕೊಳ್ಬೇಕು. ನೋಡಿ, ಈಗ ಕರೆಕ್ಟಾಗಿದೆ ಹದ. ಇಷ್ಟಾದಮೇಲೆ ಇದನ್ನು ನೋಡ್ಬೇಕು ಕೈಲೇ ಮುಟ್ಟಿ. ಇನ್ನೂ ಸಹ ಅಂಟ್ತೈತಿ, ಇನ್ನೊಂದು ಚೂರು ಹಾಕ್ಕೊಳ್ತಾ ಇದ್ದೀನಿ ಗೋಧಿ ಹಿಟ್ಟು, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಟೋಟಲಾಗಿ ಒಂದು ಮುಕ್ಕಾಲು ಲೋಟ ಹೋಗಿದೆ, ಪೂರ್ತಿ ಕಂಪ್ಲೀಟಾಗಿ ಒಂದು ಲೋಟ ಹೋಗಲಿಲ್ಲ. ನಾ ತೊಗೊಂಡಿರೋದು ಸಣ್ಣ ಲೋಟಲ್ಲೇ ಒಂದು ಲೋಟ ಗೋಧಿ ಹಿಟ್ಟು ತೊಗೊಂಡಿದ್ದೆ. ನೋಡಿರಿ, ಈಗ ಸರಿಯಾಗಿ ಹದ ಬಂದಿದೆ. ಕೈಗೆ ಸ್ವಲ್ಪ ಅಂಟಿ ಅಂಟಿದ್ರು ಕೂಡ ಎಣ್ಣೆಯಾರ ತುಪ್ಪಾರ ಸವರ್ಬಿಟ್ಟು ನೀವು ಯಾವ ಸೈಜಿಗೆ ಗಾರಿಗೆ ಮಾಡ್ಕೊತೀರಿ ಆ ಸೈಜಿಗೆ ಉಂಡೆ ತೊಗೊಂಡು ನೋಡಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಚಪ್ಪಟೆಯಾಗಿ ಗಾರ್ಗಿ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ ಸೈಜ್ ಇರಬೇಕು ಕರೆಕ್ಟಲ್ಲಿ. ಇದು ಹದ, ಜಾಸ್ತಿ ದಿಪ್ಪ ಇರಬಾರ್ದು, ಜಾಸ್ತಿ ತೆಳು ಇರಬಾರ್ದು. ಇದನ್ನ ಇದಕ್ಕೆ ಗಸಗಸೆ ತೊಗೊಂಡಿದ್ದೀನಿ, ಸ್ವಲ್ಪ ಮ್ಯಾಗ ತಳಗ ಅಂಟಿಸ್ಕೊಂಡ್ಬಿಟ್ರೆ ಆಯಿತು. ನೋಡಿ ಯಾವ ಥರ ಬಂದಿದೆ. ಅಷ್ಟು ಚೆನ್ನಾಗಿ ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತದೆ ಗೆಣಸಿನ ಗಾರ್ಗಿ. ಈ ಯುಗಾದಿ ಹಬ್ಬಕ್ಕೆಲ್ಲ ನಮ್ಮ ಸೈಡ್ ತುಂಬ ಸ್ಪೆಷಲ್ ಇವೆಲ್ಲ ಮಾಡ್ತಾಯಿರ್ತಾರೆ. ಗೆಣಸಿನ ಹೋಳ್ಗೆ, ಗೆಣಸಿನ ಗಾರ್ಗಿ ತುಂಬ ಸ್ಪೆಷಲ್ ಇದೆಲ್ಲ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ, ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿರಿ, ಎಲ್ಲ ಗಾರ್ಗಿ ಮಾಡಾಯಿತು. ಈಗ ಆ ಕಡೆ ಹಂಚಿಟ್ಟಿದ್ದೀನಿ ಒಲೆ ಮ್ಯಾಗ, ಅದಕ್ಕೆ ಹಾಕಿ ಬೇಯಿಸ್ಕೊಳ್ಬೇಕು. ನೀವು ಶಾಲು ಪ ಫ್ರೈನೂ ಕೂಡ ಮಾಡ್ಕೋಬೋದು. ನಾನು ಹೀಗೇನೆ ಡೀ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಹಂಚಿಗೆಲ್ಲ ಆ ಕಡೆ ಈ ಕಡೆ ಇದು ಮಾಡಬೇಕು. ಆ ಥರ ಸ್ಪ್ರೆಡ್ ಮಾಡ್ಕೊಡಿ. ಸ್ಪ್ರೆಡ್ ಮಾಡಿಕೊಂಡು ಉರಿಯನ್ನು ಮೀಡಿಯಮ್ ಫ್ಲೇಮ್ ಇಡಿ. ಸಣ್ಣ ಉರಿ ಇಟ್ಕೊಂಡು ಗಾರ್ಗಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಜಾಸ್ತಿ ಇಟ್ಟರೆ ಹೊತ್ತಿ ಬಿಡ್ತಾವು, ಆದರೂ ಚೆನ್ನಾಗಿ ಆಗಂಗಿಲ್ಲ. ಒಂದು ಕಡೆ ಹೊತ್ತವು, ಒಂದು ಕಡೆ ಹಸಿ ಬಿಸಿ ಹಾಕವು. ಈ ಥರ ಎಲ್ಲವನ್ನು ಇಟ್ಕೊತ ಹೋಗಬೇಕು ಎಣ್ಣೆ ಹಾಕಿದ ಮೇಲೆ. ನೋಡಿ, ಇದೇ ಥರ ಎಲ್ಲವನ್ನು ಇಡ್ತಾಯಿದ್ದೀನಿ. ನೋಡಿರಿ, ಎಣ್ಣೆ ಹಾಕಿ ಎಲ್ಲ ಇಟ್ಟಿದ್ದೀನಿ. ಆದರೂ ಇನ್ನೊಂದು ಸಲ ಸುತ್ತಲೇ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಏನು ಬೇಕಾಗೋದಿಲ್ಲ ಇದಕ್ಕೆ. ಈ ಥರ ಡೀ ಡೀಪ್ ಫ್ರೈ ಮಾಡೋದ್ರಿಂದ, ಶಾಲೋ ಫ್ರೈ ಮಾಡೋದ್ರಿಂದ ಅದು ಫುಲ್ ಎಣ್ಣೆಯಲ್ಲಿ ಕರೆದ್ರೆ ಅಷ್ಟು ಚೆನ್ನಾಗಿ ನಮಗೆ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ ಶಾಲೋ ಫ್ರೈ. ಸಣ್ಣ ಉರಿ ಇಟ್ಟಿದ್ದೀನಿ. ಅದ್ರ ನಡುವಿನ ನೋಡಿ ಯಾವ ಥರ ಆಗಿದೆ ಕಲರ್. ಆಗಲೇ ಬೇ ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ. ಆ ಕಡೆ ಒಂದು ಎರಡು ಮೂರು ನಿಮಿಷ, ಈ ಕಡೆಗೆ ಒಂದು ಎರಡು ಮೂರು ನಿಮಿಷ ಎಲ್ಲನೂ ಇದೇ ಥರ ಹೊಳಸಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೊಳಸಿ ಆಯಿತು. ಇನ್ನೊಂದು ಎರಡು ಮೂರು ನಿಮಿಷ ಬಿಡ್ಬೇಕು ಹಿಂಗೇ. ನೋಡಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಕೈಲೇ ಮುಟ್ಟಿ ನೋಡಿ, ಒಳಗಿನ ತನಕ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ನಾಲ್ಕೈದು ಆರು ನಿಮಿಷ ಬೇಯಿಸ್ಕೊಂಡಿನಿ ಆ ಕಡೆಗೆ ಈ ಕಡೆ ಹೊಳಸ್ಕೊಂಡು. ನೋಡಿ, ಇಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ವಾರ ತನಕ ಇಟ್ಕೊಂಡು ತಿಂದರೂ ಏನೂ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ ಗೆಣಸು. ಯಾವಾಗಾರ ಜಾಸ್ತಿ ತಂದಾಗ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಕಾದಾಗ ಸಾಯಂಕಾಲ ಆಗಲಿ ಯಾವಾಗಾಗಲಿ ತಿನ್ನಲಿಕ್ಕೆ ಸುಲಭ ಆಗ್ತದೆ ಮಾಡಿಟ್ರೆ. ನೋಡಿರಿ, ಪ್ಲೇಟಿಗೆ ತೆಗೆದು ಸರ್ವ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ಗೆಣಸಿನ ಗಾರ್ಗಿ, ಸೂಪರಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಸಾಫ್ಟ್ ಹಂಗೆ ಇದೆ, ಬಿರ್ಸಾಗಲಿಲ್ಲ ಏನಿಲ್ಲ, ಬಾಯಲ್ಲಿ ಇಟ್ಟರೆ ಕರಗ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.